ಮುಂಡಗೋಡ ತಾಲೂಕಿನಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಕ್ರೈಮುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೆ ಇವೆ. ಇಲ್ಲಿ ಕಳ್ಳಕಾಕರಿಗೆ ರೆಡ್ ಕಾರ್ಪೆಟ್ ಹಾಕಿ ಆಮಂತ್ರಿಸುವಂಥ ಒಂದು ವ್ಯವಸ್ಥೆ ನಡೀತಾ ಇದೆಯಾ ಅನ್ನುವಂಥ ಒಂದು ಅನುಮಾನ ಶುರುವಾಗಿದೆ. ಯಾಕಂದರೆ ಈ ತಾಲೂಕಿನ ಗ್ರಾಮಸ್ಥರು ಇರ್ಬೋದು, ಪಟ್ಟಣ ಪ್ರದೇಶದಲ್ಲಿರ್ಬೋದು, ಸಾರ್ವಜನಿಕರು ಏನು ವಾಸಿಸಲು ಭಯಪಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಕಳ್ಳಕಾಕರು ಸರಣಿ ಕಳ್ಳತನಗಳು ನಡೆದರೂ ಸಹಿತ ಯಾವೊಂದು ಪ್ರಕ್ರಿಯೆಗಳು ಇಲಾಖೆಯಿಂದ ನಡೀತಾ ಇಲ್ವೋ ಅಥವಾ ಅವರಿಗೆ ಅಂಥ ಒಂದು ವ್ಯವಸ್ಥೆಗಳು ಇಲ್ವೋ ಅಂತಕ್ಕಂಥ ಒಂದು ಅನುಮಾನಗಳು ಸಾಕಷ್ಟು ನಡೀತಾ ಇವೆ. ಸಾಕಷ್ಟು ಕಳ್ಳತನ ಪ್ರಕರಣಗಳು ಇಲ್ಲಿ ಟ್ರೇಸ್ ಆಗುವಂಥದ್ದು ಅತ್ಯಂತ ವಿರಳವಾಗಿರುತ್ತೆ. ಹಾಗಾಗಿ ಇಲ್ಲಿ ಕಳ್ಳಕಾಕರಿಗೆ ಸೇಫೆಸ್ಟ್ ಜಾಗ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ. ಹಾಗಾಗಿ ನಾವು ಇವತ್ತು ಕೆಲವು ಗ್ರಾಮಗಳಲ್ಲಿ, ಮುಂಡಗೋಡ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಮುಂಡಗೋಡ ಪೊಲೀಸರ ಮೇಲಿನ ಒಂದು ನಂಬಿಕೆಯನ್ನು ಕಳೆದುಕೊಂಡಿದ್ದಾರಾ ಅಂತಕ್ಕಂಥ ಒಂದು ವಾಸ್ತವ ಸಂಗತಿಗಳು ನಮಗೆ ದೊರಕ್ತಾ ಇವೆ. ನಾವೀಗ ಮುಂಡಗೋಡ ತಾಲೂಕಿನ ಗಣೇಶಪುರ ಗ್ರಾಮದಲ್ಲಿ ಇದ್ದೀವಿ. ಈ ಒಂದು ಗ್ರಾಮದಲ್ಲಿ ಒಂದೇ ಒಂದು ದಿನಕ್ಕೆ ಎರಡು ಮನೆ ಸರಣಿ ಕಳ್ಳತನ ಆಗುತ್ತೆ. ಆದರೆ ಇಲ್ಲಿನ ಈ ಘಟನೆ ನಡೆದು ಒಂದು ವಾರ ಕಳೀತಾ ಬಂದರು ಯಾವೊಂದು ಪ್ರಕ್ರಿಯೆಗಳು ಅಂದರೆ ಆ ಒಂದು ಕಳ್ಳರನ್ನ ಹಿಡಿಯುವಂಥ ಪ್ರಕ್ರಿಯೆಗಳಾಗಲಿ ಅಥವಾ ಆ ಟ್ರೇಸ್ ಮಾಡುವಂಥದ್ದು ಯಾವ ಒಂದು ಪ್ರಕ್ರಿಯೆಗಳು ಇಲ್ಲಿ ನಡೆದಿಲ್ಲ ಅಂತಕ್ಕಂಥ ಒಂದು ಭಯ ಇಲ್ಲಿನ ಗ್ರಾಮಸ್ಥರಲ್ಲಿದೆ. ಅಲ್ಲದೆ ಈ ಗ್ರಾಮಸ್ಥರು ಸಾಕಷ್ಟು ಆತಂಕದಲ್ಲಿದ್ದಾರೆ. ಪ್ರತಿದಿನ ಇಲ್ಲಿನ ಗ್ರಾಮಸ್ಥರು ಇವತ್ತು ಯುವಕರ ಒಂದು ಪಡೆಯನ್ನು ಕಟ್ಟಿಕೊಂಡು ರಾತ್ರಿ ಇಡೀ ಈ ಒಂದು ಗ್ರಾಮದಲ್ಲಿ ಕಳ್ಳರನ್ನ ಕಾಯ್ದು ಅವರನ್ನ ತಮ್ಮನ್ನೇ ತಾವು ರಕ್ಷಣೆ ಮಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿದ್ದಾರೆ. ಯಾಕಂದರೆ ಪ್ರತಿದಿನ ಸುಮಾರು ಇಲ್ಲಿನ ಗ್ರಾಮದಲ್ಲಿರ್ತಕ್ಕಂಥ ಯುವಕರು ದೊಣ್ಣೆಗಳನ್ನು ಹಿಡಿದುಕೊಂಡು, ಬೆತ್ತಗಳನ್ನು ಹಿಡಿದುಕೊಂಡು ಕಳ್ಳರನ್ನ ಕಾದು ತಮ್ಮನ್ನೇ ತಾವು ರಕ್ಷಣೆ ಮಾಡಿಕೊಳ್ತಿದ್ದಾರೆ. ಹಾಗಾದರೆ ಇಲ್ಲಿನ ಸ್ಥಿತಿಗಳು ಯಾವ ರೀತಿ ಇದೆ? ಇಲ್ಲಿ ಸುಮಾರು 150 ಮನೆಗಳಿದೆ ಈ ಗಣೇಶಪುರದಲ್ಲಿ. ಮೊನ್ನೆ ಅಂದರೆ ಒಂದೇ ಒಂದು ದಿನಕ್ಕೆ ಈ ಒಂದು ಗ್ರಾಮದಲ್ಲಿ ಎರಡು ಮನೆ ಕಳ್ಳತನ ಆಗಿದೆ. ಅಂದರೆ ಯಾವ ಮನೆಗೆ ಬೀಗ ಹಾಕಿದೆಯೋ ಆ ಮನೆಗಳನ್ನು ದರೋಡೆಕೋರರು ಏನು ಕಳ್ಳರು ಬಂದು ದೋಚ್ಕೊಂಡು ಹೋಗಿದ್ದಾರೆ. ಅಲ್ಲದೆ ಪಕ್ಕದ ಗ್ರಾಮಗಳಲ್ಲಿ ಸಹಿತ ಸರಣಿ ಕಳ್ಳತನ ಇಲ್ಲಿ ಆಗಿದೆ. ಹಾಗಾಗಿ ಈ ಒಂದು ಗ್ರಾಮಸ್ಥರು ಸಾಕಷ್ಟು ವಿಶ್ವಾಸಗಳನ್ನು ಇಟ್ಟುಕೊಂಡು ಪೊಲೀಸರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಮಾಹಿತಿ ಕೊಟ್ಟ ನಂತರ ಪೊಲೀಸರು ಮೊದಲ ಬಾರಿಗೆ ಅಂದರೆ ಪ್ರತಿ ಸಾರಿ ಏನು ಕಳ್ಳತನ ಪ್ರಕರಣಗಳಾಗತ್ತೆ, ಆ ಒಂದು ಪ್ರಕರಣಗಳಲ್ಲಿ ಪ್ರತಿ ಸರಿ ಮಾಡ್ದಂಗೆ ಬಂದು ಶ್ವಾನದಳನ ಕರೆಸ್ತಾರೆ, ಮತ್ತು ಬಂದು ಪರಿಶೀಲನೆ ಮಾಡ್ತಾರೆ, ಅದು ಇದು ಅಂತ ಏನೇನೋ ಮಾಡ್ಕೊಂಡು ಹೋಗ್ತಾರೆ. ಬಿಟ್ಟರೆ ಇದುವರೆಗೂ ಎಷ್ಟೋ ಪ್ರಕರಣಗಳು ಇವತ್ತು ಅವರು ಪ್ರಾಮಾಣಿಕವಾಗಿ ಹೇಳೋದಾದರೆ ಇಲ್ಲಿ ನಡೆದಿರ್ತಕ್ಕಂಥ ಕಳ್ಳತನ ಪ್ರಕರಣ ಏನಿದೆ ಯಾವೊಂದು ಅಷ್ಟೊಂದು ಸರಿಯಾಗಿ ಟ್ರೇಸ್ ಆಗ್ತಾ ಇಲ್ಲ. ಯಾವ ಕಾರಣಕ್ಕಾಗಿ ಟ್ರೇಸ್ ಆಗ್ತಾ ಇಲ್ವೋ ಅವರಿಗೆ ಗೊತ್ತು. ಯಾಕಂದರೆ ಅವರಿಗೆ ಸರ್ಕಾರ, ಇಲಾಖೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಅವರಿಗೆ ನೀಡಿಲ್ವೋ ಅಥವಾ ಅವರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆಯೋ ಅಥವಾ ಈ ಒಂದು ಕಳ್ಳತನ ಪ್ರಕರಣಗಳು ಏನೋ ಬಿಡಪ್ಪ ಆಗತ್ತೆ ನಡೆಯತ್ತೆ ಅನ್ನುವಂಥ ಒಂದು ಏನು ಮನೋಭಾವನೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿನ ಗ್ರಾಮಸ್ಥರಿರ್ಬೋದು, ಇಲ್ಲಿನ ಸಾರ್ವಜನಿಕರು ಸಾಕಷ್ಟು ಆತಂಕದಲ್ಲಿದ್ದಾರೆ, ಏನು ಸಾಕಷ್ಟು ಒಂದು ಗೊಂದಲದಲ್ಲಿದ್ದಾರೆ. ನಾವು ಯಾರ ಹತ್ರ ನಮ್ಮ ಸಂಕಷ್ಟಗಳನ್ನು ಹೇಳ್ಕೊಳ್ಳೋದು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿನ ಯುವಕರು, ಸಾಕಷ್ಟು ಯುವಕರೇನಿದ್ದಾರೆ ಅವರು ರಾತ್ರಿ ಇಡೀ ಇಲ್ಲಿ ಒಂದು ಗ್ರಾಮಸ್ಥರನ್ನ, ಗ್ರಾಮವನ್ನ ಕಾಯ್ಕೊಳ್ಳಿಕ್ಕೆ ತಾವೇ ಕಟಿಬದ್ಧವಾಗಿ ನಿಂತಿದ್ದಾರೆ. ಅವ್ರನ್ನ ನಾವು ಮಾತಾಡ್ಸೋಣ. ಸರ್, ಯಾವ ರೀತಿ ಯುವಕರ ಪಡೆ ಇವತ್ತು ನಿಮ್ಮ ಗಣೇಶ್ಪುರದಲ್ಲಿ ಏನೇನಾಯ್ತು ಕತೆ ಅಂತೇಳಿ?
ನಮ್ದು ಹೋದ ವಾರ ಗುರುವಾರ ಆದಾಗಿಂದ ನಾವು ದಿನ ರಾತ್ರಿ ಎಲ್ಲ ಹುಡುಗರು ಸೇರಿ ನೈಟ್ ಎಲ್ಲ ಕಾಯ್ತಾ ಇದ್ದೇವೆ ರೀ. ಅವ್ರು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ದೇವೆ, ನೈಟ್ ಎಲ್ಲ ಬಂದು ಹೋಗ್ರಿ ಸ್ವಲ್ಪ ಅವ್ರು ಅಷ್ಟೇ ಇತ್ತು ಅಂತ ಹೇಳಿದ್ವಿ. ಒಂದಿನ ಬಂದ್ರೆ ಮತ್ತೆ ಅವ್ರೇನು ಬಂದಿಲ್ಲ ಇಲ್ಲಿ ಊರಿಗೆಲ್ಲ. ನೈಟ್ ಎಲ್ಲ 4-5 ಗಂಟೆ ಮಟನೂ ಊರಾಗ ಎಲ್ಲ ಹುಡುಗರು ಸೇರಿ ಅಡ್ಡಾಡ್ತಾ ಇರ್ತೀವಿ.
ಏನು ಈ ಒಂದು ಕಳ್ಳತನಗಳು, ಸರಣಿ ಕಳ್ಳತನಗಳಾಗ್ತಾ ಇವೆ, ಆದ್ರೂ ಸಹಿತ ಪೊಲೀಸರು ಅಷ್ಟೊಂದು ನಿಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇದಾರ ಅಂತ ಹೇಳಿ?
ಅವ್ರು ಬರ್ತಾರೆ ಡ್ಯೂಟಿಗೆ, ಬಂದು ನಮ್ಮ ಕಡೆ ಎಲ್ಲ ನಿಂತ್ಕೊಂತಾರೆ, ಸ್ವಲ್ಪ ಹೊತ್ತು ಅಡ್ಡಾಡ್ತಾರೆ, ಹೋಗ್ತಾರೆ. ಬಟ್ ಅದ್ರ ಬಗ್ಗೆ ಏನು ಮಾಹಿತಿ ಇನ್ನೂ ಏನು ಸಿಕ್ಕಿಲ್ಲ. ಅವ್ರು ಸಿಕ್ಕರೆ ಅಂತ ಏನು ಎನ್ಕ್ವೈರಿ ಮಾಡಲಿಲ್ಲ ಇನ್ನೂ ಅವರು. ಆದಷ್ಟು ಬೇಗ ಮಾಡಲಿ.
ಇಲ್ಲಿ ಈ ಭಾಗದೊಳಗೆ ಎಷ್ಟು ಕಳ್ಳತನ ಆಯ್ತು ಅಂತ ಅವತ್ತೆ?
ಅವತ್ತು 2 ಮನೆ ಆಗಿದಾವ್ರಿ ಇಲ್ಲಿ.
ಬೇರೆ ಕಡೆ ಇಲ್ಲಿ
ಮತ್ತೆ ಆಗಿದಾವೆ, ಮುಂದೆ ಸಿಗ್ನಳ್ಳಿ ಆಗಿದೆ, ನಂದಿಪುರ ಆಗಿದೆ, 5 ಮನೆ ಆಗಿದಾವೆ ಅವತ್ತು ನೈಟ್. ಬಟ್ ಎಲ್ಲ ಕಡೆ ಏನು ಮಾಡ್ತಾ ಇದಾರೆ, ನಮ್ಮೂರಿಗಂತೂ ನಾವು ದಿನ ಕಾಯ್ತಾ ಇದ್ದೇವೆ. ಅವ್ರು ಒಂದಿನ ಬಂದು ಹೋಗಿದ್ದಾರೆ ಬಿಟ್ರೆ ಮತ್ತೆ ಏನು ಮಾಹಿತಿ ಹೇಳಿಲ್ಲ ನಮಗಿನ್ನು.
ಸರ್.